Pushpa 2 cinema 1000 ಕೋಟಿ ಕಲೆಕ್ಷನ್, ಗಗನಕ್ಕೇರಿತಾ ರಶ್ಮಿಕಾ ಮಂದಣ್ಣ ಸಂಭಾವನೆ? ಉತ್ತರ ಭಾರತ, ದಕ್ಷಿಣ ಭಾರತ ಎಲ್ಲ ಕಡೆ ರಶ್ಮಿಕಾ ಮಂದಣ್ಣಗೆ ಯಶಸ್ಸು ಸಿಕ್ಕಿದೆ. ಕೊಡಗಿನ ಬ್ಯೂಟಿ ನಟಿಸಿದ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ 1000 ಕೋಟಿ ಕಲೆಕ್ಷನ್ ಮಾಡ್ತಾ ಇದೆ. ಬಾಲಿವುಡ್ನಲ್ಲಿ ರಣಬೀರ್ ಸಿಂಗ್ ನಟಿಸಿದ ಅನಿಮಲ್ ಸಿನಿಮಾ ಬಾಕ್ಸ್ ಆಫೀಸ್ ದಾಖಲೆಗಳನ್ನೆಲ್ಲ ಇದು ಪೀಸ್ ಪೀಸ್ ಮಾಡಿತ್ತು. ಇತ್ತೀಚೆಗೆ ತೆರೆ ಕಂಡಿರುವ ರಶ್ಮಿಕಾ ಮಂದಣ್ಣ ಸಿನಿಮಾ ಪುಷ್ಪ 2 ಬಾಕ್ಸ್ ಆಫೀಸ್ನಲ್ಲಿ ಅತಿ ಕಡಿಮೆ ಸಮಯದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ 1000 ಕೋಟಿ ಕಲೆ ಹಾಕಿದೆ. ಈ ಬೆನ್ನಲ್ಲೇ ರಶ್ಮಿಕಾ ಮಂದಣ್ಣ ಸಂಭಾವನೆಯನ್ನ ದಿಢೀರನೆ ಏರಿಸಿಕೊಂಡಿದ್ದಾರೆ ಅನ್ನೋ ಸುದ್ದಿ ಜೋರಾಗಿಯೇ ಸದ್ದು ಮಾಡ್ತಾ ಇದೆ. ಎರಡು ಮೆಗಾ ಬ್ಲಾಕ್ಬಸ್ಟರ್ ಸಿನಿಮಾಗಳನ್ನ ಕೊಟ್ಮೇಲೆ ರಶ್ಮಿಕಾ ಸ್ಟಾರ್ ಬದಲಾಗಿದೆ ಅಂತ ಸಿನಿಮಾ ಇಂಡಸ್ಟ್ರಿ ಮಾತನಾಡಿಕೊಳ್ತಾ ಇದೆ. ರಶ್ಮಿಕಾ ಮಂದಣ್ಣಗೆ ದಕ್ಷಿಣ ಭಾರತದ ನಟಿಯಷ್ಟೇ ಅಲ್ಲ, ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ರಿಂದ ಬೇಡಿಕೆ ಇನ್ನಷ್ಟು ಹೆಚ್ಚಾಗಿದೆ. ಬಾಲಿವುಡ್ಗೆ ಕಾಲಿಟ್ಟ ಬಳಿಕ ಯಶಸ್ಸು ರಶ್ಮಿಕಾ ಅವರನ್ನ ಹುಡುಕಿಕೊಂಡು ಬಂದಿದೆ. ಈಗ ಪುಷ್ಪ 2 ಗೆಲುವಿನ ಬಳಿಕ ನಯನತಾರ, ದೀಪಿಕಾ ಪಡುಕೋಣೆ ಸಂಭಾವನೆಯನ್ನ ರಶ್ಮಿಕಾ ಮೀರಿದ ಡಿಮಾಂಡ್ ಇಟ್ಟಿದ್ದಾರೆಂದು ತಮಿಳು ಮಾಧ್ಯಮಗಳು ವರದಿಯನ್ನ ಮಾಡಿದೆ. ಪುಷ್ಪ ಮೊದಲ ಪಾರ್ಟ್ ಮಾಡುವಾಗ ರಶ್ಮಿಕಾ ಮಂದಣ್ಣ 3 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡಿತಾ ಇದ್ರು. ಅಲ್ಲಿಂದ ಪುಷ್ಪ 2 ವರೆಗೆ ಯಶಸ್ಸಿನ ಪ್ರಮಾಣ ಹೆಚ್ಚಾಗಿದೆ. ಈ ಕಾರಣಕ್ಕೆ ರಶ್ಮಿಕಾ ಸಂಭಾವನೆ ಪುಷ್ಪ 2 ವೇಳೆಗಾಗಲೇ 8 ಕೋಟಿಯಿಂದ 10 ಕೋಟಿ ರೂಪಾಯಿ ಆಗಿತ್ತು ಅಂತ ಚಿತ್ರರಂಗದಲ್ಲಿ ಸುದ್ದಿಗಳು ಓಡಾಡ್ತಾ ಇದೆ. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿ ಲೇಡಿ ಸೂಪರ್ ಸ್ಟಾರ್ ನಯನತಾರ. ಇವರ ಜೊತೆ ಮತ್ತೊಬ್ಬ ತಮಿಳಿನ ನಟಿ ತ್ರಿಷಾ ಕೂಡ ಕಾಂಪಿಟೇಷನ್ನಲ್ಲಿದ್ದಾರೆ. ಸಂಭಾವನೆಯ ವಿಚಾರದಲ್ಲಿ ನಯನತಾರ ಹಾಗೆ ತ್ರಿಷಾ ಮಧ್ಯೆ ಪೈಪೋಟಿ ನಡೀತಾ ಇತ್ತು. ಈ ಮಧ್ಯೆ ರಶ್ಮಿಕಾ ಮಂದಣ್ಣ ಇವರಿಬ್ಬರನ್ನ ಓವರ್ಟೇಕ್ ಮಾಡಿದ್ದಾರೆಂದು ಸದ್ಯದ ಸುದ್ದಿ ಆಗಿದೆ. ಹಾಗಂತ ಕೇವಲ ದಕ್ಷಿಣ ಭಾರತದ ನಟಿಯರೇ ಅಲ್ಲ, ಬಾಲಿವುಡ್ನ ಮೋಸ್ಟ್ ಸಕ್ಸಸ್ಫುಲ್ ನಟಿ ದೀಪಿಕಾ ಪಡುಕೋಣೆಯನ್ನ ಹಿಂದಿಕ್ಕಿದ್ದಾರೆ ಎನ್ನಲಾಗಿದೆ. ದೀಪಿಕಾ ಪಡುಕೋಣೆ ಒಂದು ಸಿನಿಮಾಗೆ 15 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆಯುತ್ತಾರೆ ಎನ್ನಲಾಗಿದೆ. ಈಗ ರಶ್ಮಿಕಾ ಮಂದಣ್ಣ ಕೂಡ ಹೆಚ್ಚು ಸಂಭಾವನೆಯನ್ನ ಪಡಿತಾ ಇದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.